ಪಟ್ಟಗಳಿರುತ್ತವೆ. ತುದಿಯಲ್ಲಿ ಹದಿನೆಂಟು ಮೊಳವಿರುವ ಕಾವಿ ಬಣ್ಣದ ರೇಷ್ಮೆ ಬಟ್ಟೆಯನ್ನ ಕಟ್ಟಿರುತ್ತಾರೆ. ಇದೇ ಧ್ವಜ ಗಂಡು ಕಚ್ಚೆಯ ಪಂಚೆ ಅಥವಾ ಧೋತ್ರ, ಕಸೆಯಂಗಿ, ತಲೆಗೆ ಪೇಟ ಅಥವಾ ರುಮಾಲು, ಹಣೆಗೆ ವಿಭೂತಿ, ಇದಿಷ್ಟು ಇದರ ವಿಶೇಷ. ಇದು ನಂದಿ ಧ್ವಜದಷ್ಟು ಭಾರವಿರುವುದಿಲ್ಲ. ಕುಣಿತವು ನಂದಿ ಧ್ವಜದ ಕುಣಿತದ ರೀತಿಯೇ ಇರುತ್ತದೆ. ಹಲವು ಕಡೆ ತಾರಸಿ, ತಮಟೆ ಅಥವಾ ಅಲಗೆ ವಾದ್ಯವಾಗಿ ಬಳಸುತ್ತಾರೆ.
ನಂದಿ ಕೋಲು ಕುಣಿತವನ್ನ ಮನದುಂಬಿಕೊಂಡಿದ್ದೀರಿ. ನಮ್ಮ ಎಚ್ ಎ ಎಲ್ ಸ್ತಬ್ಧ ಚಿತ್ರ ಮುಂಭಾಗಕ್ಕೆ ಬರುತ್ತಿದೆ, ರಾಜಮಾರ್ಗದಲ್ಲಿ ಚಲಿಸುತ್ತಿದೆ. ಅಲ್ಲಿಯೂ ಕೂಡ ಸ್ತಬ್ಧ ಚಿತ್ರದಲ್ಲಿ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನ ಕಾಣಬಹುದಾಗಿದೆ. ಬಂಧುಗಳೇ, ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ವಿಜಯದ ರನ್ವೇ, ಭಾರತದ ಆಕಾಶಕ್ಕೆ ಎಚ್ ಎ ಎಲ್ನ ಶಕ್ತಿ. ಭಾರತ ಸರ್ಕಾರ ಸ್ವಾಮ್ಯದ ಸಾರ್ವಜನಿಕ ವಲಯದ ಏರೋಸ್ಪೇಸ್ ಮತ್ತು ರಕ್ಷಣಾ ಕಂಪನಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್. ವಿಮಾನಗಳು, ಹೆಲಿಕಾಪ್ಟರ್ಗಳು, ಜೆಟ್ ಎಂಜಿನ್ಗಳು ಮತ್ತು ಸಂಬಂಧಿತ ಉಪಕರಣಗಳ ವಿನ್ಯಾಸ, ತಯಾರಿಕೆ ಮತ್ತು ನವೀಕರಣದಲ್ಲಿ ತೊಡಗಿದೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್. ಈ ಸಂಸ್ಥೆಯು ಭಾರತದ ಅತ್ಯಂತ ಹಳೆಯ ಮತ್ತು ದೊಡ್ಡ ಏರೋಸ್ಪೇಸ್ ತಯಾರಿಕೆ ಸಂಸ್ಥೆಗಳಲ್ಲಿ ಒಂದಾಗಿದೆ. ಈ ಸಂಸ್ಥೆ ಸ್ಥಾಪನೆಯಾಗಿದ್ದು ಇಪ್ಪತ್ಮೂರು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಬೆಂಗಳೂರು ಕೇಂದ್ರ ಸ್ಥಾನವಾಗಿದೆ. ಸ್ವದೇಶಿ ನಿರ್ಮಿತ ಮೊದಲ ಯುದ್ಧ ವಿಮಾನ H A L H F ಇಪ್ಪತ್ನಾಲ್ಕು ಮಾರುತನ್ನು ನಿರ್ಮಾಣ ಮಾಡಿದೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್. ಪ್ರಥಮ ಬಾರಿಗೆ Mysuru Dasara ಜಂಬೂ ಸವಾರಿಯಲ್ಲಿ ಭಾಗವಹಿಸುತ್ತಿದೆ. ಯುದ್ಧ ವಿಮಾನದ ಪ್ರತಿಕೃತಿ ಮಾದರಿಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. L C A Tejas, A L H Dhruva helicopter, ಲಘು ಯುದ್ಧ helicopter Prachanda, L A L U H, H T F E ಇಪ್ಪತ್ತೈದು, ಎಚ್ ಟಿ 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 ನಲವತ್ತು, ಎಚ್ ಜೆ ಟಿ ಮೂವತ್ತಾರು ಮತ್ತು C A T S Warrior ಮಾದರಿಗಳನ್ನು ವೀಕ್ಷಿಸಬಹುದಾಗಿದೆ. ಎಚ್ ಎಲ್ ಸಂಸ್ಥಾಪಕರಾದ ಸೇಲ್ ವಾಲ್ಚಂದ್ ಹೀರಾಚಂದ್ ಮೈಸೂರು ಮಹಾರಾಜರುಗಳ ಕೊಡುಗೆಯನ್ನ ಇಲ್ಲಿ ಸ್ಮರಿಸುತ್ತಿದ್ದಾರೆ. ನಮ್ಮ ಎಚ್ ಎಲ್ ನಮ್ಮ ಹೆಮ್ಮೆ.
ಬಂಧುಗಳೇ, ಮುಂದೆ ಬರ್ತಾ ಇರುವಂತಹ ಜಾನಪದ ತಂಡ ಜಗ್ಗಲಗಿ ಮೇಳ, ಶ್ರೀ ಬಸಪ್ಪ ಹಂಚಿನಮನಿ, ಶ್ರೀ ದುರ್ಗಾದೇವಿ ಜಾನಪದ ಜಗ್ಗಲಗಿ ಮೇಳ ಕಲಗೇರಿ ಧಾರವಾಡ ಹಾಗೂ ಶ್ರೀ ವಿಠಲ ಅವರಾದಿ ಶ್ರೀ ಬಸವೇಶ್ವರ ಜಾನಪದ ಜಗ್ಗಲಿ ಮೇಳ ಗುಂಡೇನಹಟ್ಟಿ ಬೆಳಗಾವಿ ಜಿಲ್ಲೆ. ಇದೊಂದು ದೊಡ್ಡ ಆಕಾರದ ತಮಟೆ. ಗಾಡಿಯ ಚಕ್ರದ ಆಕಾರವನ್ನ ಹೋಲುವ ಈ ವಾದ್ಯದ ಸದ್ದು ಕೂಡ ದೊಡ್ಡ ಪ್ರಮಾಣದಲ್ಲಿದೆ. ಐದು ಅಡಿ ವ್ಯಾಸದ ಎತ್ತಿನ ಬಂಡಿಯ ಚಕ್ರದ ಹಳಿಗೆ ಎಮ್ಮೆಯ ಚರ್ಮವನ್ನ ಹೊದಿಸಿ ತಯಾರಿಸಿದಂತಹ ಚರ್ಮವಾದ್ಯ ಕಲಾವಿದರು ಸಾಮಾನ್ಯವಾಗಿ ತಲೆಗೆ ರುಮಾಲು ಸುತ್ತಿರುತ್ತಾರೆ. ನಿಲುವಂಗಿ ಧೋತರ ತೊಟ್ಟು ಸೊಂಟಕ್ಕೆ ವಸ್ತ್ರವನ್ನ ಬಿಗಿದಿರುತ್ತಾರೆ.
ಈ ಮೇಳದ ಮುಖ್ಯಸ್ಥನ ಕೈಯಲ್ಲಿ ಕಣಿ ಎಂಬ ಒಂದು ಸಣ್ಣದಾದ ಚರ್ಮದ ವಾದ್ಯವಿರುತ್ತೆ. ಅದನ್ನ ಎಡಗೈಯಲ್ಲಿ ಹಿಡಿದು ಬಲಗೈಯಲ್ಲಿ ಬಾರಿಸುತ್ತಾರೆ. ಮುಖ್ಯಸ್ಥನು ಕಣಿ ಬಾರಿಸುವ ತಾಳವನ್ನೇ ಜಗ್ಗಲಿಗೆ ಬಡಿಯುವರೆಲ್ಲ ಅನುಸರಿಸುತ್ತಾರೆ. ಜಗ್ಗಲಿಗೆಯನ್ನ ವೀರಾವೇಶದಿಂದ ಬಡಿಯುತ್ತಾ ಕುಣಿಯುತ್ತಾ ಉರುಳಿಸಿಕೊಂಡು ಮುಂದೆ ಸಾಗುತ್ತಾರೆ. ಉತ್ತರ ಕರ್ನಾಟಕದಲ್ಲಿ ದಸರಾ, ದೀಪಾವಳಿ, ಜಾತ್ರೆ, ವಿಶೇಷ ಉತ್ಸವದ ಮೆರವಣಿಗೆಯಲ್ಲಿ ಜಗ್ಗಲೆಗಳನ್ನ ಬಾರಿಸುತ್ತಾರೆ.
ಮೈಸೂರು ಭಾಗದಲ್ಲಿ ಜನಪದ ಕಲೆ ಪ್ರಕಾರಗಳು ಇದ್ದ ಹಾಗೆಯೇ ಉತ್ತರ ಕರ್ನಾಟಕ ಭಾಗದಲ್ಲಿಯೂ ಅನೇಕ ರೀತಿಯಾದಂತಹ ಜನಪದ ಕಲೆಗಳಿವೆ. ನಾವು ಮೈಸೂರು, ಮಂಡ್ಯ, ಚಾಮರಾಜನಗರ ಭಾಗದಲ್ಲೆಲ್ಲ ಉಘೇ ಮಾತುಮಲ್ಲಯ್ಯ ಅಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಉಧೋ ಎಲ್ಲಮ್ಮ ಅಂತಾರೆ. ಮೈಲಾರ ಲಿಂಗೇಶ್ವರನಿಗೆ ಪರಾಕನ ಹೇಳ್ತಾರೆ. ಕರ್ನಾಟಕದಲ್ಲಿರುವ ಎಲ್ಲ ಸಂಸ್ಕೃತಿಗಳನ್ನ ಒಗ್ಗೂಡಿಸಲಿಕ್ಕಾಗಿಯೇ ವಿಜಯದಶಮಿಯ ಈ ಮೆರವಣಿಗೆಯಲ್ಲಿ ಎಲ್ಲ ಭಾಗದಿಂದ ಕಲಾ ಪ್ರಕಾರವನ್ನ, ಕಲಾ ತಂಡವನ್ನ ಬರಮಾಡಿಕೊಳ್ಳಲಾಗಿದೆ. ಅವರ ಪ್ರತಿಭಾ ಶಕ್ತಿಗೆ ವೇದಿಕೆಯನ್ನ ಕಲ್ಪಿಸಲಾಗಿದೆ. ಇದು ಅಂತಿಂಥ ಮಾರ್ಗವಲ್ಲ, ಅರಮನೆಯ ಮುಂಭಾಗದಲ್ಲಿರುವಂತಹ ರಾಜ ಮಾರ್ಗದಲ್ಲಿ ನೆಲಮೂಲ ಸಂಸ್ಕೃತಿಯ ಮೆರವಣಿಗೆ.
ಜಗ್ಗಲಗಿ ಮೇಳದ ಕಲಾವಿದರ ನಂತರ ಮುಂದೆ ಬರ್ತಾ ಇರೋದು ಮತ್ತೊಂದು ಸ್ತಬ್ಧ ಚಿತ್ರ, Bharat Earth Movers Limited B E M L. ಸುಮಾರು ಐವತ್ತೆಂಟಕ್ಕೂ ಹೆಚ್ಚು ಸ್ತಬ್ಧ ಚಿತ್ರಗಳು, ಅರವತ್ತಕ್ಕೂ ಹೆಚ್ಚು ಕಲಾ ತಂಡಗಳು ಈ ಒಂದು ಜಂಬೂ ಸವಾರಿಯ ಮೆರವಣಿಗೆಯಲ್ಲಿ ನಾವು ನೋಡಬಹುದು.
ಹಲವು ಬಣ್ಣಗಳು ಕೂಡಿದ್ರೂ ಕೂಡ ನಮ್ಮೆಲ್ಲರ ಎದೆಯಲ್ಲಿರುವಂತಹ ಪ್ರೀತಿ ಒಂದೇ, ನಾವೆಲ್ಲರೂ ಒಂದೇ ಎನ್ನುವಂತಹ ಅಭಿಮತ, ಒಂದೇ ಎನ್ನುವಂತಹ ಭಾವ, ನಾವೆಲ್ಲರೂ ಸಮಾನರು ಎನ್ನುವಂತಹ ಭಾವೈಕ್ಯತೆಯ ಭಾವ. ಎಲ್ಲರೂ ಏಕರೀತಿಯಲ್ಲಿಯೇ ವಾದನವನ್ನು ನುಡಿಸ್ತಾ ಇದ್ದಾರೆ. ಅವರ ಮುಖಭಾವ ನೋಡಿ ಎಷ್ಟು ಸಂತಸ ತುಂಬಿದೆ ಅಲ್ಲಿ, ಎಷ್ಟು ಸಂಭ್ರಮ ತುಂಬಿದೆ. ನಮ್ಮ ಜಾನಪದ ವಾದ್ಯಗಳ ಗತ್ತೆ ಅಂತಹುದು. ಮೈನವಿರೇಳಿಸುವಂತಹ ಈ ಕಲಾ ಪ್ರಕಾರವನ್ನು ನೀವೆಲ್ಲರೂ ಕೂಡ ಕಾಣ್ತಾ ಇದ್ದೀರಿ. ಮುಂದಿನ ಸ್ತಬ್ಧ ಚಿತ್ರ ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್ ನೀವಿಲ್ಲಿ ಕಾಣ್ತಾ ಇದ್ದೀರಿ. ರಾಷ್ಟ್ರದ ಹೆಮ್ಮೆ B M L, Bharat Earth Movers Limited.
ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್ನ heavy mobility vehicle P T ಎಂಟು ಇಂಟು ಎಂಟು ಅನ್ನು ಪ್ರಸ್ತುತಪಡಿಸಲಾಗುತ್ತಿದೆ. ಇದು ರಕ್ಷಣೆ ಮತ್ತು ಲಾಜಿಸ್ಟಿಕ್ಸ್ ಎರಡಕ್ಕೂ ವಿನ್ಯಾಸಗೊಳಿಸಲಾದ ವಿಶ್ವ ದರ್ಜೆಯ ವಿಶೇಷ ಭೂಪ್ರದೇಶ ವಾಹನ ಆಗಿದೆ. ಒಟ್ಟಾರೆ ಇಪ್ಪತ್ತೆಂಟು ಟನ್ಗಳ ಸಾಮರ್ಥ್ಯದೊಂದಿಗೆ ಹನ್ನೆರಡು ಟನ್ಗಳವರೆಗೆ ಪೆಲೋಡ್ಗಳನ್ನು ಸಾಗಿಸಲು ನಿರ್ಮಿಸಲಾದ ಈ ಆಲ್ ಟೈರನ್ ಪವರ್ ಹೌಸ್ ನಾನೂರ ಎರಡು ಅಶ್ವಶಕ್ತಿ, ವಿ ಏಟ್ ಟರ್ಬೋಚಾರ್ಜ್ ಎಂಜಿನ್, ಸುಧಾರಿತ ಸಸ್ಪೆನ್ಷನ್ಸ್ ಮತ್ತು ಒರಟಾದ ಭೂಪ್ರದೇಶದಲ್ಲಿ ಅತ್ಯುತ್ತಮ ಕಾರ್ಯಕ್ಷಮತೆಗಾಗಿ ಸಿದ್ಧಗೊಳಿಸಲಾಗಿದೆ. ಆತ್ಮನಿರ್ಭರ ಭಾರತವನ್ನು ಮುನ್ನಡೆಸುತ್ತಿದೆ ರಕ್ಷಣಾ ಚಲನಶೀಲತೆಯಲ್ಲಿ ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್.
ತಾವು ಅಲ್ಲಿ ಜಗ್ಗಲಿಗೆ ಮೇಳ ನೋಡ್ತಾ ಇರ್ಬೋದು, ಯಾವ ರೀತಿ ಆ ಅಗಲವಾದ ತಮಟೆಯನ್ನ ಹಿಡಿದು ನೃತ್ಯ ಮಾಡ್ತಾ ಇದ್ದಾರೆ.
ತಮ್ಮ ಕಲಾ ಪ್ರದರ್ಶನವನ್ನ ಮಾಡ್ತಾ ಅತ್ಯಂತ ಸಂತೋಷದಿಂದ, ಉತ್ಸಾಹದಿಂದ, ಹುಮ್ಮಸ್ಸಿನಿಂದ ಕಲಾ ಪ್ರಕಾರಗಳು ರಾಜಮಾರ್ಗದಲ್ಲಿ ಮುನ್ನಡೆಯುತ್ತಿವೆ. ತಮ್ಮ ಕರ ಮತ್ತು ಕೈಚಳಕವನ್ನ, ತಮ್ಮ ಕುಶಲತೆಯನ್ನ ಕಲಾವಿದರು ಎತ್ತಿ ತೋರುತ್ತಿದ್ದಾರೆ.
ಜಾನಪದ ಕಲೆಗಳ ತಂಡ ಪ್ರಕಾರಗಳಲ್ಲಿ ಆ ವಿನೂತನ ಪ್ರಯೋಗವನ್ನ ಕೂಡ ಮಾಡ್ತಾ ಇದ್ದಾರೆ.
ಜಗ್ಗಲಗಿ ಮೇಳ, ಜಗ್ಗಲಗಿ ಮೇಳದವರು ಮುಂದೆ ಸಾಗಬೇಕು. ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್ನ ಸ್ತಬ್ಧ ಚಿತ್ರ.
ಇನ್ನಷ್ಟು ಆಕರ್ಷಣೀಯ ಮಾಡೋ ದೃಷ್ಟಿಯಲ್ಲಿ ಅವರು ಪಿರಮಿಡ್ಗಳನ್ನ ರಚಿಸಿ ಅವರು ನೃತ್ಯವನ್ನ ಮಾಡ್ತಾರೆ. ಜಗ್ಗಲಿಗೆ ಮೇಳ ತಂಡದ ಕಲಾವಿದರು. ಬಿಇಎಂಎಲ್ ರಾಷ್ಟ್ರದ ಹೆಮ್ಮೆ ಸ್ತಬ್ಧ ಚಿತ್ರ ಸಾಕ್ತಾ ಇದೆ. ಅದಾದ ನಂತರ ಮುಂದಿನ ಜನಪದ ಕಲಾ ತಂಡ ಸಿದ್ಧ ಇದೆ.
ಒರಟಾದ ಭೂಪ್ರದೇಶದಲ್ಲಿ ಅತ್ಯುತ್ತಮ ಕಾರ್ಯಕ್ಷಮತೆಗಾಗಿ ಶಾಶ್ವತ ಎಂಟು ಇಂಟು ಎಂಟು ಡೈವ್ ಅನ್ನು ಹೊಂದಿದೆ ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್ನ ಈ ವಾಹನ. ನಾಲ್ಕು ಬಾಗಿಲಿನ ಬಲಗೈ ಡ್ರೈವ್ ಕ್ಯಾಬಿನ್ನೊಂದಿಗೆ ಈ ವಾಹನವು ಮೇಲ್ಭಾಗದಲ್ಲಿ ಜೋಡಿಸಲಾಗಿರುವಂತಹ ಆ ಎಲ್ಲ ವ್ಯವಸ್ಥೆನ ನೀವಿಲ್ಲಿ ಕಾಣ್ತಾ ಇದ್ದೀರಾ. ಆಕಾಶ್ ಕ್ಷಿಪಣಿಯನ್ನ ಹೊತ್ತೊಯ್ಯುವಂತಹ ಪ್ರದರ್ಶನವನ್ನ ನೀವಿಲ್ಲಿ ಕಾಣ್ತಾ ಇದ್ದೀರಿ. ಇದು ರಕ್ಷಣೆ ಮತ್ತು ಸ್ವಾವಲಂಬನೆಯಲ್ಲಿ ಭಾರತದ ಶಕ್ತಿಯನ್ನು ಹೆಮ್ಮೆಯಿಂದ ಪ್ರದರ್ಶಿಸುತ್ತಿದೆ. ಆತ್ಮನಿರ್ಭರ ಭಾರತವನ್ನು ಮುನ್ನಡೆಸುತ್ತಿದೆ ರಕ್ಷಣಾ ಚಲನಶೀಲತೆಯಲ್ಲಿ ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್.
ಅದಾದ ನಂತರ ಜಾನಪದ ಕಲಾ ತಂಡ ಗುಮ್ಮಟೆ ನೃತ್ಯ ಅಥವಾ ಗುಮ್ಮಟೆ ಕುಣಿತ.
ಬಂಧುಗಳೇ, ಶ್ರೀ ಚಂದ್ರ ನಾಯಕ್, ಶ್ರೀ ಮಲ್ಲಿಕಾರ್ಜುನ ಕುಡುಬಿ ಹೋಳಿ ಜಾನಪದ ಕಲಾ ಸಮಿತಿ, ಮಂದಾರ್ತಿ, ನಕ್ಷಗೂಡಿ, ಹೆಗ್ಗುಂಜೆ, ಉಡುಪಿ ಜಿಲ್ಲೆ ಈ ಕಲಾವಿದರು ಪ್ರದರ್ಶನ ಮಾಡ್ತಾ ಇದ್ದಾರೆ. ಗುಮ್ಮಟೆ ವಾದ್ಯ ಕರಾವಳಿ ಕರ್ನಾಟಕದ ಬುಡಕಟ್ಟು ಹಾಲಕ್ಕಿ ಕುಡುಬಿ ಜನಾಂಗದ ಸಾಂಸ್ಕೃತಿಕ ಬದುಕಿನಲ್ಲಿ ಅಗ್ರಸ್ಥಾನವನ್ನ ಪಡೆದಿದೆ. ಗುಮ್ಮಟೆ ವಾದ್ಯವನ್ನ ಮಣ್ಣಿನಿಂದ ತಯಾರಿಸುತ್ತಾರೆ. ಸುಮಾರು ಮೂವತ್ತರಿಂದ ಮೂವತ್ತೊಂದು ಅಂಗುಲ ಉದ್ದ ಇರುವ ಹೂಜಿ ಆಕಾರವಿರುವ ಗುಮ್ಮಟೆ.
ಭಾರತೀಯ ರೈಲ್ವೆ ವಿಭಾಗ ಚಿನಾಬ್ ಸೇತು ಹಾಗೂ ಪಂಬನ್ ಸೇತು ಸ್ತಬ್ಧ ಚಿತ್ರವನ್ನ ನೀವಿಲ್ಲಿ ಕಾಣುತ್ತಿದ್ದೀರಿ. ಭಾರತೀಯ ರೈಲ್ವೆ Mysuru Dasara Jamboo Savaari ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸ್ತಬ್ಧ ಚಿತ್ರವನ್ನ ರೂಪಿಸಿ ಭಾರತದ ಎಂಜಿನಿಯರಿಂಗ್ ಚಮತ್ಕಾರಗಳನ್ನ ಪ್ರದರ್ಶನ ಮಾಡ್ತಾ ಇದೆ. ಇದರಲ್ಲಿ ಚಿನಾಬ್ ಸೇತು ಹಾಗೂ ಪಂಬನ್ ಸೇತು ಮುಖ್ಯ ಆಕರ್ಷಣೆಯಾಗಿರೋದನ್ನ ನೀವೆಲ್ಲರೂ ಕೂಡ ಕಾಣ್ತಾ ಇದ್ದೀರಿ. ಚಿನಾಬ್ ಸೇತು ಸಮುದ್ರ ಮಟ್ಟದಿಂದ ಮುನ್ನೂರ ಐವತ್ತೊಂಬತ್ತು ಮೀಟರ್ ಎತ್ತರದಲ್ಲಿ ಸ್ಥಾಪನೆಯಾಗಿದೆ. ಪ್ರಪಂಚದಲ್ಲೇ ಅತಿ ಎತ್ತರದ ರೈಲು ಸೇತುವೆಯಾಗಿದೆ. ಇದರ ಪರಿಕಲ್ಪನೆ, ವಿನ್ಯಾಸ ಹಾಗೂ ನಿರ್ವಹಣೆ ಸಂಪೂರ್ಣವಾಗಿ ಭಾರತೀಯ ಇಂಜಿನಿಯರ್ಗಳ ಕೈಚಳದಿಂದ ಕೈಚಳಕದಿಂದ, ಪ್ರತಿಭಾ ಶಕ್ತಿಯಿಂದ, ಕುಶಲತೆಯಿಂದ ಸಾಧ್ಯವಾಗಿದೆ. ಅದೇ ರೀತಿ ಐತಿಹಾಸಿಕ ಪಂಬನ್ ಸೇತು ಎಪ್ಪತ್ತೆರಡು ಪಾಯಿಂಟ್ ಐದು ಮೀಟರ್ ಉದ್ದದ ಕೇಂದ್ರೀಯ ವಿಸ್ತಾರವನ್ನು ಹೊಂದಿದೆ. ಹದಿನೇಳು ಮೀಟರ್ ಎತ್ತರದಲ್ಲಿದೆ. ಹಡಗು ಸಂಚಾರಕ್ಕಾಗಿ ಇದರ ಮಧ್ಯ ಭಾಗವನ್ನು ತೆರೆಯುವಂತಹ ವಿಶಿಷ್ಟ ವಿನ್ಯಾಸ ಭಾರತೀಯ ರೈಲ್ವೆಯ ಸೃಜನಶೀಲತೆ ಮತ್ತು ತಾಂತ್ರಿಕ ಶ್ರೇಷ್ಠತೆಯನ್ನು ಪ್ರತಿಬಿಂಬಿಸುತ್ತದೆ. ನೀವಿಲ್ಲಿ ಕಾಣುತ್ತಿದ್ದೀರಾ ಭಾರತೀಯ ರೈಲ್ವೆ ಇಲಾಖೆಯ ಸ್ತಬ್ಧ ಚಿತ್ರ ಚಿನಾಬ್ ಸೇತು ಹಾಗೂ ಪಂಬನ್ ಸೇತು.
ನಂತರ ಬರ್ತಾ ಇರುವಂತಹ ಜಾನಪದ ಕಲೆ ಅದುವೇ ಜಡೆ ಕೋಲಾಟ. ಕೋಲಾಟವನ್ನ ತಾವೆಲ್ಲರೂ ಕೂಡ ನೋಡೇ ಇರ್ತೀರಾ. ಜಡೆ ಕೋಲನ್ನ ಮಲಕಿನ ಕೋಲು ಅಥವಾ ಲಾವಳ ಹಾಕುವುದು ಎಂದು ಕರೆಯುತ್ತಾರೆ. ಇದೊಂದು ವಿಶಿಷ್ಟವಾದ ಕಲೆ. ಸುಮಾರು ಹತ್ತು ಹದಿನೈದು ಅಡಿ ಅಂತರದಲ್ಲಿ ಎರಡು ಬಿದಿರು ಬೊಂಬುಗಳನ್ನ ನೆಟ್ಟು ಅಥವಾ ಹಿಡಿದು ಇದಕ್ಕೆ ಹತ್ತು ಅಡಿ ಎತ್ತರದಲ್ಲಿ ಅಡ್ಡಲಾಗಿ ಒಂದು ಬಿದಿರುಗಳನ್ನ ಬಿಗಿದು ಕಟ್ಟಿರುತ್ತಾರೆ. ಅದರ ಮಧ್ಯೆ ಹಗ್ಗಗಳ ಸರಗಂಟು ಕಟ್ಟಿರುತ್ತಾರೆ. ಸರಿ ಸಂಖ್ಯೆಯಲ್ಲಿ ಕಟ್ಟಿರುವ ಈ ಹಗ್ಗಗಳ ಒಂದೊಂದು ತುದಿಯನ್ನ ಒಬ್ಬೊಬ್ಬ ಕಲಾವಿದನು ತನ್ನ ಸೊಂಟಕ್ಕೆ ಕಟ್ಟಿಕೊಂಡು ಕೋಲು ಹುಯ್ಯಲು ಆರಂಭಿಸುತ್ತಾನೆ. ವರಸೆ ವರಸೆಯಾಗಿ ಕಲಾವಿದರು ಸುತ್ತಿದಾಗ ಅದು ಹಗ್ಗದಲ್ಲಿ ಹೆಂಗಸರ ಜಡೆ ರೀತಿಯಲ್ಲಿ ಹೆಣಿಗೆಯಾಗುತ್ತದೆ. ಈ ಹೆಣಿಗೆಯನ್ನ ಹಿಮ್ಮುಖವಾಗಿ ತಿರುಗಿ ಕೋಲು ಹುಯ್ದರೆ ಆ ಹೆಣಿಗೆ ಬಿಡಿಸಿಕೊಳ್ಳುವುದು ಕುತೂಹಲಕಾರಿಯಾಗಿರುತ್ತೆ. ಇದರಲ್ಲಿ ಎಂಟು ಮಂದಿ, ಕೆಲವು ಕಡೆ ಹನ್ನೆರಡರಿಂದ ಹದಿನಾರು ಮಂದಿ ಕೂಡ ಇರುತ್ತಾರೆ. ಇದೀಗ ಜಡೆ ಕೋಲಾಟ.
ಮುಂದಿನ ಸ್ತಬ್ಧ ಚಿತ್ರ ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮ. ಬಂಧುಗಳೇ, ಭೂಮಿ ಸಮುದಾಯದವರನ್ನ ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡಲು ಅನುಷ್ಠಾನಗೊಳಿಸಿರುವ ವಿವಿಧ ಯೋಜನೆಗಳು. ಸಾವಿರದ ಒಂಬೈನೂರ ಹದಿನೇಳನೇ ಸಾಲಿನಲ್ಲಿ ಕೆಆರ್ಎಸ್ ಜಲಾಶಯ ನಿರ್ಮಾಣದ ಸಂದರ್ಭದಲ್ಲಿ ಬೋವಿ ಜನಾಂಗದವರು ಈ ನಿರ್ಮಾಣ ಕಾಮಗಾರಿಯಲ್ಲಿ ಕಾರ್ಯನಿರ್ವಹಿಸುವುದನ್ನು ಗಮನಿಸಿದ ಅಂದಿನ ಮೈಸೂರು ರಾಜ್ಯದ ಸನ್ಮಾನ್ಯ ಶ್ರೀ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಹಾರಾಜರು ಬೋವಿ ಸಮಾಜದ ಕಷ್ಟಗಳನ್ನು ಕಂಡು ಪರಿಶಿಷ್ಟ ಜಾತಿಗೆ ಸೇರಿಸಿದ್ದು.
ಇದನ್ನು ಮಿಲ್ಲರ್ ಆಯೋಗ ಹತ್ತೊಂಬತ್ತು ನೂರ ಹದಿನೆಂಟರ ವರದಿಯಲ್ಲಿ ಗುರುತಿಸಿದೆ. ಹತ್ತೊಂಬತ್ತು ನೂರ ಐವತ್ತರ ಕೇಂದ್ರ ಸರ್ಕಾರದ ಆದೇಶದಲ್ಲಿ ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಗಳ ಪಟ್ಟಿಯಲ್ಲಿ ಭೋವಿ ಜನಾಂಗವನ್ನ ಸೇರ್ಪಡೆಗೊಳಿಸಲಾಗಿದೆ. ಭೋವಿ ಜನಾಂಗದವರ ಕುಲಕಸುಬಾದ ಬಂಡೆ ಒಡೆಯುವುದು, ಸಾಗಿಸುವುದು, ಕಾಲುವೆಗಳನ್ನು ಅಗೆಯುವುದು, ಗುಡಿಗೋಪುರಗಳನ್ನು ನಿರ್ಮಾಣ ಮಾಡುವುದು, ಬಾವಿಗಳನ್ನು ನಿರ್ಮಾಣ ಮಾಡುವುದು, ಹೀಗೆ ತೋಳ್ಬಲ ಮತ್ತು ಕೌಶಲ್ಯ ಈ ಜನಾಂಗದ ವೈಶಿಷ್ಟ್ಯವಾಗಿದೆ. ಭೋವಿ ಸಮುದಾಯದವರನ್ನ ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡಲು ನಿಗಮದಿಂದ ಅನುಷ್ಠಾನಗೊಳಿಸುತ್ತಿರುವ ವಿವಿಧ ಯೋಜನೆಗಳನ್ನು ಬಿಂಬಿಸುವ ಚಿತ್ರಗಳನ್ನ ಈ ಸ್ತಬ್ಧ ಚಿತ್ರದಲ್ಲಿ ನೀವೀಗ ಕಾಣಬಹುದಾಗಿದೆ ಬಂಧುಗಳೇ. ರಾಜ್ಯ ಭೋವಿ ಜನಾಂಗದ ಸಮಗ್ರ ಆರ್ಥಿಕ ಅಭಿವೃದ್ಧಿಗಾಗಿ ಸರ್ಕಾರವು ಎರಡು ಸಾವಿರದ ಹದಿನಾರರಲ್ಲಿ ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮವನ್ನ ಸ್ಥಾಪಿಸಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ನಿಗಮದ ಲೋಕಾರ್ಪಣೆ ಹಾಗೂ ಲೋಗೋ ಬಿಡುಗಡೆ ಕಾರ್ಯಕ್ರಮವನ್ನ ನೆರವೇರಿಸಿದರು. ನೀವು ಕಾಣುತ್ತಿದ್ದೀರಾ ಸಮಾಜ ಕಲ್ಯಾಣ ಇಲಾಖೆಯ ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮ. ಭೋವಿ ಸಮುದಾಯದವರನ್ನು ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡಲು ಅನುಷ್ಠಾನಗೊಳಿಸಿರುವ ವಿವಿಧ ಯೋಜನೆಗಳನ್ನ ಸ್ತಬ್ಧ ಚಿತ್ರದಲ್ಲಿ ಅಳವಡಿಸಲಾಗಿದೆ.
ನಂತರದ ಜಾನಪದ ನೃತ್ಯವನ್ನ ತಾವು ಗಮನಿಸಬಹುದು, ಕರಬಲ ನೃತ್ಯ. ಈ ನೃತ್ಯವನ್ನ ಮಾಡ್ತಿರೋ ತಂಡ ಶ್ರೀ ಕಿರಣ ಉಮೇಶ ಕಿಡದಾಳ ಸಪ್ತಸ್ವರ ಸಂಗೀತ ಕಲಾ ಬಳಗ, ಬೆಳಗಾವಿ ಜಿಲ್ಲೆ. ಡೋಳು, ವಾದ್ಯ ಹಾಗೂ ತಮಟೆಯ ಸದ್ದಿನೊಂದಿಗೆ ಕಲಾವಿದರು ವಿಶೇಷವಾದ ನೃತ್ಯವನ್ನ ಮಾಡ್ತಾ ತೆರಳುತ್ತಾ ಇದ್ದಾರೆ. ಹಾಗೆ ಮುಂದಿನ ಸ್ತಬ್ಧ ಚಿತ್ರ ಮಂಡ್ಯ ಜಿಲ್ಲೆ.
ಸ್ವಾತಂತ್ರ್ಯ ಹೋರಾಟದ ದೀಪ ಶಿವಪುರದ ಧ್ವಜ ಸತ್ಯಾಗ್ರಹ. ಭಾರತದ ರಾಷ್ಟ್ರೀಯ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಶಿವಪುರ ಪಟ್ಟಣವು ಸತ್ಯಾಗ್ರಹ ಚಳುವಳಿಗೆ ಹೆಸರುವಾಸಿಯಾಯಿತು. ಈ ಚಳುವಳಿ ಹತ್ತೊಂಬತ್ತು ನೂರ ಮೂವತ್ತೆಂಟರ ಏಪ್ರಿಲ್ ಹತ್ತರಂದು ಟಿ ಸಿದ್ದಲಿಂಗಯ್ಯ ಅವರ ನೇತೃತ್ವದಲ್ಲಿ ನಡೆಯಿತು.
ಧ್ವಜ ಸತ್ಯಾಗ್ರಹವು ಬ್ರಿಟಿಷರು ಭಾರತೀಯರು ರಾಷ್ಟ್ರಧ್ವಜ ಹಾರಿಸಲು ವಿಧಿಸಿದ್ದ ನಿಷೇಧದ ವಿರುದ್ಧದ ಹೋರಾಟವಾಗಿತ್ತು. ಶಿವಪುರ ಮಂಡ್ಯ ಜಿಲ್ಲೆಯ ಮದ್ದೂರಿನಿಂದ ಸುಮಾರು ಏಳು ಕಿಲೋಮೀಟರ್ ದೂರದಲ್ಲಿದೆ. ಏಪ್ರಿಲ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ಮೂವತ್ತೆಂಟರಂದು ಇದೇ ಸ್ಥಳದಲ್ಲಿ ಮಹತ್ತರ ಇತಿಹಾಸ ನಿರ್ಮಾಣವಾಯಿತು. ಈ ಧ್ವಜ ಸತ್ಯಾಗ್ರಹವನ್ನು ಸ್ಮರಿಸಲು ಈ ಸ್ಥಳದಲ್ಲಿಯೇ ಇಪ್ಪತ್ತೈದು ಒಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಂದು ಅಂದಿನ ಮುಖ್ಯಮಂತ್ರಿಗಳಾದ ಶ್ರೀ ಕೆಂಗಲ್ ಹನುಮಂತಯ್ಯನವರ ನೇತೃತ್ವದಲ್ಲಿ ಸತ್ಯಾಗ್ರಹ ಸೌಧ ಎಂಬ ಸ್ಮಾರಕವನ್ನು ನಿರ್ಮಾಣ ಮಾಡಲಾಗಿದೆ. ಮಹಾತ್ಮ ಗಾಂಧೀಜಿಯವರು ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ವಿಧಿವಶರಾದ ನಂತರ ಅವರ ಚಿತಾಭಸ್ಮವನ್ನು ಭಾರತದೆಲ್ಲೆಡೆ ವಿವಿಧ ಸ್ಥಳಗಳಲ್ಲಿ ವಿಸರ್ಜನೆ ಮಾಡಲಾಯಿತು. ಕರ್ನಾಟಕದ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಬಳಿಯ ಪವಿತ್ರ ಸ್ಥಳವಾದ ಪಶ್ಚಿಮ ವಾಹಿನಿ ನದಿಯಲ್ಲಿಯೂ ಅವರ ಚಿತಾಭಸ್ಮವನ್ನು ವಿಸರ್ಜನೆ ಮಾಡಲಾಯಿತು. ಈ ಪುಣ್ಯ ಸ್ಮರಣೆಯ ನೆನಪಿಗಾಗಿ ಪಶ್ಚಿಮ ವಾಹಿನಿಯ ಸಮೀಪದಲ್ಲಿ ವಿಶೇಷ ಸ್ಮಾರಕವೊಂದನ್ನು ನಿರ್ಮಿಸಲಾಗಿದೆ. ಮಹಾತ್ಮ ಗಾಂಧೀಜಿ ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಪ್ರಮುಖ ನಾಯಕರು, ರಾಷ್ಟ್ರಪಿತ. ಅವರು ಸತ್ಯ ಮತ್ತು ಅಹಿಂಸೆಯ ಮಾರ್ಗವನ್ನು ಅನುಸರಿಸಿ ಜನರನ್ನು ಚಳವಳಿಗಳತ್ತ ಪ್ರೇರೇಪಿಸಿದರು. ಚರಕವನ್ನು ಗಾಂಧೀಜಿಯವರು ತಮ್ಮ ಸ್ವದೇಶಿ ಚಳವಳಿಯ ಪ್ರಮುಖ ಭಾಗವನ್ನಾಗಿ ಮಾಡಿಕೊಂಡ ಸಾಧನವಾಗಿದೆ. ಗಾಂಧೀಜಿಯ ದರ್ಶನದಲ್ಲಿ ಚರಕವು ಅಹಿಂಸೆಯ ಚಳವಳಿ, ಸ್ವಾಭಿಮಾನದ ಸಂಕೇತವಾಗಿದೆ, ಶಕ್ತಿಯಾಗಿದೆ. ಮಹಾತ್ಮ ಗಾಂಧೀಜಿಯವರ ಹುಟ್ಟಿದ ದಿನವಿದು ಅಕ್ಟೋಬರ್ ಎರಡು, ಗಾಂಧಿ ಜಯಂತಿ. ಈ ದಿನದಂದೇ ವಿಜಯದಶಮಿಯ ಈ ಮಹೋತ್ಸವದಲ್ಲಿ ಅವರ ಸಂದೇಶವನ್ನು ಸಾರುವಂತಹ, ಸತ್ಯ ಹಿಂಸೆಯ ಮಾರ್ಗವನ್ನು ತಿಳಿಸುವಂತಹ, ಸ್ವಾತಂತ್ರ್ಯ ಹೋರಾಟದ ದೀಪ ಶಿವಪುರದ ಧ್ವಜ ಸತ್ಯಾಗ್ರಹವನ್ನ ಬಿಂಬಿಸುವಂತಹ ಸ್ತಬ್ಧ ಚಿತ್ರ ನಿಮ್ಮೆಲ್ಲರ ಕಣ್ಮನವನ್ನ ಸೆಳೀತಾ ಇದೆ.
ಹಾಗೆ ಒಂದು ವಿಶೇಷ ಜಾನಪದ ಕಲೆಯನ್ನ ನೋಡ್ತಾ ಇದ್ದೀರಾ. ಜಾನಪದ ಕಲಾವಿದರು ದೊಣ್ಣೆ ವರಸೆಯ ಜೊತೆಯಲ್ಲಿ.